ಕೆಟ್ಟ ಭಾಷೆ. ನಮ್ಮ ಮಾತು ಹೇಗಿರಬೇಕು, ನಮ್ಮ ಸಾಮಾನ್ಯ ಮಾತನಾಡುವ ವಿಧಾನ ಹೇಗಿರಬೇಕು, ಇದು ಬೈಬಲ್ನಲ್ಲಿದೆ. ಕೊಲೊಸ್ಸೆನ್ಸ್ ನಾಲ್ಕು ಆರು. ನಿಮ್ಮ ಸಂಭಾಷಣೆಯು ಯಾವಾಗಲೂ ಅನುಗ್ರಹದಿಂದ ತುಂಬಿರಲಿ, ಎಲ್ಲರಿಗೂ ಹೇಗೆ ಉತ್ತರಿಸಬೇಕೆಂದು ನಿಮಗೆ ತಿಳಿಯಬಹುದು. ಅಶ್ಲೀಲ ಭಾಷೆಯಿಂದ ನಮ್ಮನ್ನು ತೊಡೆದುಹಾಕಲು ದೇವರು ನಮ್ಮನ್ನು ಕೇಳುತ್ತಾನೆ. ಇದು ಬೈಬಲ್ನಲ್ಲಿದೆ. ಕೊಲೊಸ್ಸೆನ್ಸ್ ಮೂರು ಎಂಟು. ಆದರೆ ಈಗ ನೀವು ಈ ಎಲ್ಲವನ್ನೂ ತೊಡೆದುಹಾಕಬೇಕು: ಕೋಪ, ಕೋಪ, ದುರುದ್ದೇಶ, ನಿಂದೆ ಮತ್ತು ನಿಮ್ಮ ತುಟಿಗಳಿಂದ ಹೊಲಸು ಭಾಷೆ. ಕೊಳಕು ಕಥೆಗಳು, ಅಸಹ್ಯಕರ ಮಾತುಗಳು ಮತ್ತು ಒರಟಾದ ಹಾಸ್ಯಗಳು ಇವು ನಿಮಗಾಗಿ ಅಲ್ಲ. ಬದಲಿಗೆ ದೇವರ ಒಳ್ಳೆಯತನವನ್ನು ಪರಸ್ಪರ ನೆನಪಿಸಿ ಮತ್ತು ಕೃತಜ್ಞರಾಗಿರಿ. ಎಫೆಸನ್ಸ್ ಐದು ನಾಲ್ಕು. ಹತ್ತು ಅನುಶಾಸನಗಳು ದೇವರ ಹೆಸರಿನ ದುರ್ಬಳಕೆಯನ್ನು ನಿಷೇಧಿಸುತ್ತವೆ. ಇದು ಬೈಬಲ್ನಲ್ಲಿದೆ. ಎಕ್ಸೋಡಸ್ ಇಪ್ಪತ್ತು ಏಳು ನಲ್ಲಿದೆ. ನಿಮ್ಮ ದೇವರಾದ ಯೆಹೋವನ ಹೆಸರನ್ನು ನೀವು ಅಸಭ್ಯವಾಗಿ ಬಳಸಬಾರದು ಅಥವಾ ಸುಳ್ಳು ಪ್ರಮಾಣ ಮಾಡಲು ಅದನ್ನು ಬಳಸಬಾರದು. ಹಾಗೆ ಮಾಡಿದರೆ ನೀವು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವುದಿಲ್ಲ. ನಮ್ಮ ಮಾತುಗಳು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಇದು ಬೈಬಲ್ನಲ್ಲಿದೆ. ನಾಣ್ಣುಡಿಗಳು ಹದಿಮೂರು ಮೂರನೇ ಅಧ್ಯಾಯ. ತನ್ನ ತುಟಿಗಳನ್ನು ಕಾಯ್ದುಕೊಳ್ಳುವವನು ತನ್ನ ಪ್ರಾಣವನ್ನು ಕಾಪಾಡುತ್ತಾನೆ, ಆದರೆ ದುಡುಕಿನಿಂದ ಮಾತನಾಡುವವನು ನಾಶವಾಗುತ್ತಾನೆ. ಆಮೆನ್.